Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೇಸಿಗೆಯಲ್ಲಿ ಹೊರಗೆ ಹೋಗೋದಾದರೆ ಛತ್ರಿಯನ್ನು ಬಳಸಿ. ವಾರಕ್ಕೆ 15 ದಿನಗಳಿಗೊಮ್ಮೆ ಸ್ವಿಮ್ಮಿಂಗ್ ಮಾಡಿರಿ. ಇದು ದೇಹವನ್ನು ಆರೋಗ್ಯವಾಗಿಯೂ ಇರಿಸುತ್ತದೆ. ಕಡಲೆ ಹಿಟ್ಟಿನಿಂದ ಮುಖ ತೊಳೆಯಿರಿ, ಮೊಡವೆಗಳಿಂದ ದೂರವಿರಬಹುದು. ಹಾಗೆ ಬೇಸಿಗೆಯಲ್ಲಿ ಕಡ್ಡಾಯವಾಗಿ ಕನಿಷ್ಠ 2 ಲೀಟರ್ ನೀರಷ್ಟಾದರೂ ಕುಡಿಯಿರಿ. ಬೇಸಿಗೆಯಲ್ಲಿ ಚರ್ಮ ಒಣಗುವುದನ್ನು ತಡೆಗಟ್ಟಲು ಪ್ರತಿದಿನ 2 ಬಾರಿ 1 ಚಮಚ ಮೊಸರಿಗೆ ಅರ್ಧ ಚಮಚ ಸಕ್ಕರೆ, ಅರ್ಧ ಚಮಚ ಉಪ್ಪು ಸೇರಿಸಿ ಕುಡಿಯಿರಿ. ಆದಷ್ಟು ಮೇಕಪ್ಪನ್ನು ಧರಿಸಬೇಡಿ. ಬೇಸಿಗೆಯಲ್ಲಿ ಕಾಫಿ, ಟೀಗಿಂತ ಜ್ಯೂಸನ್ನು ಹೆಚ್ಚಾಗಿ ಸೇವಿಸಿ. ಹಾಗೆ ಹತ್ತಿಯ ಉಡುಪುಗಳನ್ನು ಧರಿಸುವುದು ತುಂಬಾ ಉತ್ತಮ. ವಾರಕ್ಕೊಮ್ಮೆ ಬೆಚ್ಚಗಿನ ಉಪ್ಪು ನೀರಿನಲ್ಲಿ ಪಾದಗಳನ್ನು ನೆನೆಸಿಟ್ಟು ತೊಳೆದು ಸ್ವಚ್ಛ ಮಾಡಿ. ದಿನಕ್ಕೆ 2 ಬಾರಿಯಾದರೂ ಬೆಚ್ಚಗಿನ ನೀರಿನಿಂದ ಮುಖ ತೊಳೆಯಬೇಕು. ದಿನಾಲೂ ಬಾಳೆಹಣ್ಣು ತಿನ್ನುವುದರಿಂದ ಮೈ ತಂಪಾಗಿರುತ್ತದೆ. ರಾತ್ರಿ ಮೊಸರಿನಲ್ಲಿ ಮೆಂತೆ ನೆನೆಸಿಟ್ಟು ಬೆಳಗ್ಗೆ ಅದನ್ನು ರುಬ್ಬಿ ತಲೆಗೆ ಹಚ್ಚಿಕೊಂಡು ಸ್ನಾನ ಮಾಡಿದರೆ ಮೈ ತಂಪಾಗಿರುತ್ತದೆ.